ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮದೀರಂತ ಅನ್ಕೊತೀನಿ. ಇವತ್ತು ನಾನು ಆಲೂ ಬೋಂಡ ಮನ್ಯಾಗ ಮಾಡಿದ್ದೆ, ಭಾಳ ಮಸ್ತಾಗಿದ್ವು. ಹೋಟೆಲ್ನಾಗ ಸಿಗೋಕ್ಕಿಂತ ಮನ್ಯಾಗನ ನಂಗೆ ಭಾಳ ಚಲೋ ಅನಿಸಿದ್ವು. ಇವನ್ನ ಮಾಡಿ ಅಷ್ಟು ಚಲೋ ಆಗಿದ್ವು. ಇವನ್ನ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ತೀನಿ. ಜೋರು ಮಳಿನೂ ಬರಾಕತ್ತಿತ್ತು ಮನೆ ಕಡೆ. ಈ ಮಳೆಗೆ ಚಹಾ ಮತ್ತು ಈ ಥರ ಎಣ್ಣೆ ಒಳಗೆ ಕರ್ದಿದ್ದ ಬಜ್ಜಿ ಅದು ಇದ್ರೆ ಭಾಳ ಮಸ್ತ್ ಅನಿಸ್ತೈತಿ. ಬರ್ರಿ ಹಂಗಂದ್ರೆ ಆಲೂ ಬೋಂಡ ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣಂತ. ಫಸ್ಟಿಗೆ ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ, ಎರಡು ಹಸಿರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಹಸಿ ಶುಂಠಿನ ಅಂದ್ರೆ ಅಲ್ಲನ ಹಾಕ್ಕೊಂಡು ಒಂದು ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡೇನಿ. ಬಾಳ್ಗೆಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸ್ವೆ ಮತ್ತು ಜೀರಿಗೆ, ಕರಿಬೇವು ಅವಾಗ ಪೇಸ್ಟ್ ಮಾಡಿ ಇಟ್ಕೊಂಡಿತ್ತಲ್ಲ ಆ ಪೇಸ್ಟನ್ನು ಹಾಕ್ಕೊಂಡು ಎಣ್ಣೆಯಾಗ ಸ್ವಲ್ಪ ಹೊತ್ತು ಹುರ್ಕೋಬೇಕು. ಒಂದು ಐದು ಸೆಕೆಂಡ್ ಇದನ್ನು ಹುರ್ಕೊಂಡು ಇದಕ್ಕೆ ಚಿಟಿಕೆಯಷ್ಟು ಇಂಗು, ಜಾಸ್ತಿ ಹಾಕ್ಕೋಬಾರ್ದು, ಸ್ವಲ್ಪ ಹಾಕ್ಕೋಬೇಕು. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಇದನ್ನು ಹಾಕ್ಕೊಂಡು ಒಂದು ಒಂದು ನಿಮಿಷ ಅಷ್ಟು ಬೇಯಿಸ್ಕೊಂಡು ಇದಕ್ಕೆ ಮೂರು ಆಲೂಗಡ್ಡಿನ ಬೇಯಿಸಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಪೂರ ಹಿಟ್ಟುಗತೆ ಅದು ಆಲೂಗಡ್ಡೆ ಬೆಂದಿರ್ಬೇಕು. ಫುಲ್ ಇದನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ಎಲ್ಲ ಕಡೆ ಮಸಾಲೆ ಹೊಂದ್ಕೊಳ್ಳುವಂಗೆ ಈ ಚಮಚಲೇನ ಎಲ್ಲ ಸ್ಮ್ಯಾಶ್ ಮಾಡಿಕೊಂಡು ಲಾಸ್ಟಿಗೆ ಇದಕ್ಕೆ ಕೊತ್ತಂಬರಿನ ಹಾಕ್ಕೊಂಡು ಇನ್ನೊಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಈಸಿಯಾಗಿಯೂ ಮಾಡ್ಬೋದು ಮತ್ತು ಟೇಸ್ಟ್ ಅಂತೂ ಅನಾಹುತ ಇರ್ತೈತಿ. ಈಗ ಆಲೂಗಡ್ಡೆ ಪಲ್ಯ ಅಂತೂ ರೆಡಿ ಆತು. ನಾನು ಒಂದು ಕಪ್ಪಷ್ಟು ಹಸಿಬೇಳೆ ಹಿಟ್ಟು ತೊಗೊಂಡೇನಿ, ಅಂದ್ರೆ ಕಡ್ಲೆ ಹಿಟ್ಟು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಒಂದು ನಾಲ್ಕೈದು ಟೇಬಲ್ ಸ್ಪೂನಷ್ಟು ಕಾಸಿದ ಎಣ್ಣೆನ ಹಾಕ್ಕೊಂಡೇನಿ. ಈ ಬಜ್ಜಿ ಗಿಜ್ಜಿ ಮಾಡೋ ಮುಂದೆ ಸ್ವಲ್ಪ ಕಾದಿದ ಎಣ್ಣೆ ಹಾಕ್ಕೊಂಡ್ರೆ ಬಜ್ಜಿ ಭಾರಿ ಮಸ್ತ್ ಬರ್ತಾವೆ. ಡ್ರೈ ಆಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದಕ್ಕೆ ಚಿಟಿಗೆಯಷ್ಟು ಸೋಡಾ ಪುಡಿನ ಹಾಕ್ಕೊಂಡೇನಿ, ಅಂದ್ರೆ ಅಡುಗೆ ಸೋಡಾ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ತೆಳ್ಳಗೆನ ಕಲಸ್ಕೋಬೇಕು, ಜಾಸ್ತಿ ಗಟ್ಟಿ ಇರಬಾರ್ದು ಇದು. ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಗಂಟಿಲ್ಲಾರ್ದಂಗೆ ಕಲಸ್ಕೋಬೇಕು.
ಈ ಹದಕ್ಕೆ ನಾನು ಹಿಟ್ಟನ್ನು ಕಲಸ್ಕೊಂಡೇನಿ. ಈಗ ಪಲ್ಯ ಎಲ್ಲ ತಣ್ಣಗಾಗಿತ್ತು. ಅದಕ್ಕೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಈ ಥರ ಕೈಯಾಗ ಸ್ವಲ್ಪ ಹಿಟ್ಟು ತೊಗೊಂಡು ನಿಂಬೆಹಣ್ಣಿನ ಗಾತ್ರದಷ್ಟು ಹಿಟ್ಟು ತೊಗೊಂಡು ಅದನ್ನು ಉಂಡೆ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ನಾನು ಎಲ್ಲನೂ ಒಂದೇ ಸಲನ ಉಂಡೆ ಮಾಡಿ ಇಟ್ಕೊಂಡಿದ್ದೆ. ಈ ಉಂಡಿನ ಒಂದೊಂದು ಹಿಟ್ಟೊಳಗೆ ಹಾಕ್ಕೊಂಡು ಕೈಲಿ ಬಿಡಾಕೆ ಬಂದ್ರೆ ಕೈಲೇ ಬಿಡ್ರಿ. ಫಸ್ಟ್ ಟೈಮ್ ಮಾಡಾತಿದ್ರೆ ಈ ಥರ ಸ್ಪೂನ್ಲೆನ ಬಿಟ್ಕೋರಿ, ಕರೆಕ್ಟಾಗಿ ಬಿಡ್ತೈತಿ. ಎಣ್ಣೆ ಅಂತೂ ಪೂರಾ ಕಾದಿರ್ಬೇಕು, ಅಂದ್ರೆ ಜಾಸ್ತಿನ ಕಾದಿರ್ಬೇಕು. ಬಿಸಿ ಬಿಸಿ ಎಣ್ಣೆ ಒಳಗೆ ಒಂದೊಂದಾಗಿ ಈ ಆಲೂ ಬೋಂಡ ಬಿಟ್ಟು ಎರಡು ಕಡೆ ಚಲೋ ಕರ್ಕೋಬೇಕು. ಇವು ಒಂದಕ್ಕೊಂದು ಅಂಟ್ಕೊಂಡ್ರು ಸ್ವಲ್ಪ ಕರೆದ ಮೇಲೆ ಬಿಡ್ತಾವೆ ತಾನು. ನೋಡ್ಬೋದಿಲ್ಲೇ ಅಂಗಡ್ಯಾನ್ಕಿಂತ ಮನ್ಯಾಗನ ಎಷ್ಟು ಮಸ್ತಾಗಿದ್ವು ಬಜ್ಜಿ. ಇದಕ್ಕೆ ಒಂದು ಹಸಿರು ಕಲರ್ ಚಟ್ನಿನ ಮಾಡ್ಕೊಂಡಿದ್ದೆ ನಾನು, ಅದು ಭಾಳ ಮಸ್ತಾಗಿತ್ತು. ಅದು ರೆಸಿಪಿನ ನಿಮಗೆ ಬೇಕಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ, ಅದು ರೆಸಿಪಿನ ಶೇರ್ ಮಾಡ್ತೀನಿ. ಎಲ್ಲ ಬಜ್ಜಿನೂ ನಾನು ಇದೇ ಥರನ ಕರಿದು ತೆಗೆದು ಇಟ್ಕೊಂಡೆ. ನೋಡ್ಬೋದಿಲ್ಲೇ, ನೋಡೋಕ್ಕೂ ಎಷ್ಟು ಚಂದ ಕಾಣಕತ್ತಾವ ಅಂಥೇಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗೈತಂತ ಅಂದ್ಕೊತೀನಿ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಾನು ದಿನ ಹೊಸ ಹೊಸ ವೀಡಿಯೋನ ಅಪ್ಲೋಡ್ ಮಾಡ್ತಿರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವೀಡಿಯೋನ ನೋಡಿರಿ.